ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ತುಂಬ ಟೈಮ್ ಆಯಿತು, ಒಂದು 3 to 4 week ಆಯಿತು ಅನ್ಸುತ್ತೆ, 1 ಮಂತ್ ಹತ್ರನೇ ಆಯಿತು. ವೀಡಿಯೋಸೇ ಹಾಕಿಲ್ಲ ನಾನು. ವೀಡಿಯೋಸ್ ಮಾಡಿದ್ದೀನಿ ವೀಡಿಯೋಸು, ಬಟ್ ಎಡಿಟಿಂಗ್ ಮಾಡಿಲ್ಲ, ವಾಯ್ಸ್ ಓವರ್ ಕೊಟ್ಟಿಲ್ಲ, ಏನು ಮಾಡಿರಲಿಲ್ಲ. ಬಟ್ ಇವಾಗ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಓಕೆ, ಇದರಲ್ಲಿ ಈ ವಿಡಿಯೋದಲ್ಲಿ ಬಂದು ಒಂದು 2 ಡೇಸ್ ಫುಲ್ ಏನೇನು ಮಾಡಿದೆ, ಒಂದು 2 ಡೇಸ್ ವೀಡಿಯೋಸ್ ಇದೆ. ಇದರಲ್ಲಿ ಏನೇನು, ಎಲ್ಲಿಗೆ ಹೋಗಿದ್ದೆ, ಏನು ಮಾಡಿದೆ ಎಲ್ಲ ಡೀಟೇಲ್ಸ್ ಆಗಿದೆ. ಇದು ಸಂಘದ ಮೀಟಿಂಗ್ ನಡೀತಾ ಇತ್ತು, ಧರ್ಮಸ್ಥಳ ಸಂಘದ್ದು. ಅದಾದಮೇಲೆ ನೆಕ್ಸ್ಟ್ ಸಂಘ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅತ್ತೆಯವರ ಅಮ್ಮನ ಕರ್ಕೊಂಡು ಮಂಗ್ಳೂರಿಗೆ ಹೋಗಿದ್ದೆ. ಬೆಳಿಗ್ಗೆನೇ ಹೊರಟಿದ್ವಿ. ಹೋಗಿ ಅಲ್ಲಿ ಡಾಕ್ಟ್ರು ಜಸ್ಟ್ ಚೆಕಪ್ ಇತ್ತಷ್ಟೇ. ಅವರಿಗೂ ಆಲ್ರೆಡಿ ಒಂದ್ಸರಿ ಅಡ್ಮಿಟ್ ಮಾಡಿ ಕರ್ಕೊಂಡು ಬಂದಿದ್ದರು. ಅದಾದಮೇಲೆ ನೆಕ್ಸ್ಟ್ 1 ಮಂತ್ ಬಿಟ್ಟು ಚೆಕಪ್ ಇತ್ತು, ಚೆಕಪ್ ಕರೆದಿದ್ರು, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೊರಗಡೆ ಬಂದು ಊಟ ಮಾಡಿ, ಹೋಟೆಲಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ರಿಟರ್ನ್ ಬಂದ್ವಿ. ಒನ್ ಡೇ ಅಷ್ಟೇ, ಬೆಳಿಗ್ಗೆ ಹೋಗಿದ್ದು ಸಂಜೆ ಬಂದಿದ್ದು. ಸಖತ್ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದ್ವಿ. ನಮ್ಮ ಕೈಲಾದಷ್ಟು ಯಾರನ್ನ ಹೆಲ್ಪ್ ಕೇಳಿದ್ರೆ ನಮ್ಮ ಹತ್ರ ಆದರೆ ಮಾಡೋಣ ಅಲ್ವಾ, ಅದಕ್ಕೆ ನನಗೊಂಥರ ಖುಷಿ ಆಯಿತು ಹೋಗಿದ್ದಕ್ಕೆ. ಅವ್ರಿಗೆ ನಾನಂದರೆ ಸ್ವಲ್ಪ ಇಷ್ಟ, ನನ್ನ ಚೆನ್ನಾಗೇ ನೋಡ್ಕೊತಾರೆ ಅವರು. ಅದಕ್ಕೆ ನನಗೆ ಬರ್ತೀಯಾ ಅಂತ ಜಸ್ಟ್ ಒಂದು ಫೋನ್ ಮಾಡಿದಾಗ ನನಗೇನು ಮನೇಲಿ ಮತ್ತೇನು ಕೆಲಸ ಇರಲಿಲ್ವಲ್ಲ, ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೆ. ನಾನು ರೆಡಿಯಾಗಿ ಹೋದೆ. ಅವರಿಗೆ ಹೆಲ್ತ್ ಚೆಕಪ್ ಎಲ್ಲ ಮಾಡಿಸಿ 2 ಡಾಕ್ಟ್ರು ಮೀಟ್ ಮಾಡಬೇಕಿತ್ತು. 2 ಕಡೆ ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಎಲ್ಲ ಆದಮೇಲೆ ನಾವು ರಿಟರ್ನ್ ಅವತ್ತೇ ಮನೆಗೆ ಬಂದ್ವಿ. ಆಯಿತಾ? ವೀಡಿಯೋಸ್ ಸ್ವಲ್ಪ ಲೇಟಾಗಿ ಬರ್ತಾಯಿದೆ ಆಯಿತಾ. ನಾನು ಊರಲ್ಲಿದ್ದೀನಿ, ಅದಕ್ಕೋಸ್ಕರ ವೀಡಿಯೋಸ್ ಲೇಟಾಗಿ ಬರ್ತಾಯಿದೆ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಬೇಗ ಬೇಗ ಹಾಕ್ತೀನಿ, ಕಂಟಿನ್ಯೂಸ್ ವೀಡಿಯೋಸ್ ಹಾಕ್ತೀನಿ. ಒಂದು 3-4 ಡೇಸ್ ಇನ್ನು ಆಮೇಲೆಲ್ಲ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಇವಾಗ ಸ್ವಲ್ಪ ಮನೆ ಕೆಲಸ, ನನ್ನದೇ ಆದ ಪರ್ಸ್ನಲ್ ಇನ್ನೂ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ಅದರಲ್ಲೇ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ತುಂಬ ಕಂಟಿನ್ಯೂಸ್ ಲಾಂಗ್ ವೀಡಿಯೋಸ್ ಮಾಡ್ಕೊಂಡಿದ್ರು ಎಲ್ಲೆಲ್ಲಿ ಹೋಗಿದ್ದೀನೋ ಅದೆಲ್ಲ ಶಾರ್ಟ್ ಶಾರ್ಟ್ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನಾನು ಅಲ್ಲಿಂದ ಹಾಸ್ಪಿಟ್ಲಿಗೆ ಬಂದ ತಕ್ಷಣ ಅಮ್ಮವರ ಮನೆಗೆ ಹೋದರು. ಆಮೇಲೆ ಅಲ್ಲಿಂದ ನಾನು ಇಲ್ಲಿ ಅಪ್ಪನ ಮನೆಗೆ ಬಂದೆ. ಅಲ್ಲ ಅಣ್ಣ ನೋಡಿ, ಸಾರ ಅದು ನಾಯಿ ಹೆಸರು. ಅವನಿಗೆ ಅದು ಅಂದರೆ ಸಖತ್ ಹುಚ್ಚು ಅವನಿಗೆ. ಅದ್ರ ಜೊತೆಲೇ ಯಾವಾಗಲೂ ಅವ್ನು ಎತ್ಕೊಳ್ಳೋದೆಲ್ಲ ನೋಡಿ ಹೆಂಗೆ ಆಡ್ತಾನೆ. ಅವನ ಮಕ್ಕಳಿಬ್ಬರು ಸರಿ ಇದ್ದಾರೆ ಅವನಿಗೆ. ಅದ್ರ ಸ್ವಲ್ಪ ಕ್ಲಿಪ್ಸ್ ತೊಗೊಂಡೆ, ಇಷ್ಟ ಆಗತ್ತಾ ಸಾರಾ ಅವನ ಅಣ್ಣಂಗೆ ತುಂಬ ಇಷ್ಟಪಡುತ್ತದು. ಓಕೆ ನೋಡಿ.
ಓಕೆ, ನೋಡಿದ್ರಲ್ಲ, ಅವನಿಗೆ ನಾಯಿ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ನಮ್ಮ ದಾದಂಗೂ ಅಷ್ಟೇ ನಾಯಿ ಅಂದರೆ ತುಂಬ ಇಷ್ಟ ಆಗಿತ್ತು. ಆಮೇಲೆ ಅಲ್ಲೇ ನಮ್ಮ ಊರಿನ ಜಾತ್ರೆ ಇತ್ತು, ನಮ್ಮ ಹಸ್ಬೆಂಡ್ ಮನೆ ಜಾತ್ರೆ ಇತ್ತು. ಜಾತ್ರೆಗೋಸ್ಕರ ಇಲ್ಲಿ ಅಣ್ಣನ ಮಗಳಿಗೆ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅವಳು ಇಲ್ಲೇ ಇರ್ತಾಳಲ್ಲ, ಇಲ್ಲಿ ಡಾನ್ಸ್ ದಿಯಾ ಎಲ್ಲ ಡಾನ್ಸ್ ಮಾಡಿದರು, ಅವ್ರ ಜೊತೆಗೆ ಇವಳು ಮಾಡಿದ್ಲು. ಅಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ ಅವತ್ತೇ ಬಂದಾಗ. ಚೆನ್ನಾಗಿರುತ್ತೆ, ನನಗೆ ಹೆಂಗೆ ಬೇಕೋ ಹಂಗೆ ಇರ್ತೀನಿ ಅಲ್ಲಿಗೆ ಹೋದರೆ. ಮತ್ತು ಅವತ್ತೇ ನೈಟು 11 ಗಂಟೆ ಹಾಗೆ ನಾವು ಮುರುಡೇಶ್ವರದಲ್ಲಿ ಒಂದು ಗಣಪತಿ ಟೆಂಪಲ್ ಓಪ್ನಿಂಗ್ ಇತ್ತು ಮುರುಡೇಶ್ವರದಲ್ಲಿ, ಅಲ್ಲಿಗೆ ಹೋಗಿದ್ವಿ. ಸಖತ್ತಾಗಿತ್ತು ಅದನ್ನು ಕೂಡ. ನೈಟ್ ಆಗಿತ್ತು, ನೈಟು ಸುಮಾರು ಒಂದು 11 ಗಂಟೆ ಹಂಗೆ ಹೋಗಿದ್ವಿ. 11 ಗಂಟೆಗೆ ಹೋಗಿ 2:30ಗೆ ಎಲ್ಲ ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಬಂದ್ವಿ. ಅಲ್ಲೇ ಊಟ ಇತ್ತು, ಊಟನೂ ತುಂಬ ಚೆನ್ನಾಗಿತ್ತು. ಅಣ್ಣಂದು ಫ್ಲೆಕ್ಸ್ ಪ್ರಿಂಟಿಂಗ್ ಆಗಿರೋದ್ರಿಂದ ಅವನು ಬ್ಯಾನರೆಲ್ಲ ಮಾಡ್ತಾನೆ. ಸುಮಾರು ಒಂದು 80 ಬ್ಯಾನರ್ ಹತ್ತತ್ರ ಅವನು ಅಲ್ಲಿ ಹಾಕಿದ್ದ. ಅಂದರೆ ಅವರೆಲ್ಲ ಫ್ರೆಂಡ್ ಸರ್ಕಲೆಲ್ಲ ಹಾಕಿದರು. ಅವ್ರು ಹಾಕಿರೋ ಬ್ಯಾನರ್ ಇವನ ಹತ್ರನೇ ಎಲ್ಲ ಆರ್ಡ್ರ್ ಕೊಟ್ಟಿದ್ದರು. ಅವನ್ನೆಲ್ಲ ಅದು ಮುಗಿಸ್ಕೊಂಡು ಅವತ್ತು ನೈಟೇ ಅದೆಲ್ಲ ತೊಗೊಂಡು ಬರಬೇಕಿತ್ತು ರಿಟರ್ನು. ಅದೇ ಏನು ಗಾಡಿ ಮಾಡ್ಕೊಂಡಿದ್ರು ಬೊಲೆರೋ, ಅದರಲ್ಲೇ ನಾವು ಹಾಕ್ಕೊಂಡು ರಿಟರ್ನ್ ಬಂದ್ವಿ ಅದರಲ್ಲೇ. ಆಮೇಲೆ ಶಿವದೂತ ಗುಳಿಗ ಅನ್ನೋದೊಂದು ಸಖತ್ತಾಗಿರೋ ಒಂದು ನಾಟಕ ಇತ್ತು. ಇದು ಕಾಂತಾರ ಮೂವಿ ಇದೆಯಲ್ಲ, ಸೇಮ್ ಅದೇ ಥರನೇ ಶಿವದೂತ ಗುಳಿಗ ಅಂತ ಸಖತ್ತಾಗಿತ್ತು. ನೋಡಿದ್ವಿ. ಬಟ್ ಅದು ವಿಡಿಯೋದಲ್ಲಿ ವಿಡಿಯೋ ಮಾಡೋ ಥರ ಇರಲಿಲ್ಲ. ನಾವು ಅಲ್ಲಿ ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಅವ್ರು ಹೇಳಿಬಿಟ್ಟಿದ್ರು ವಿಡಿಯೋ ಮಾಡೋಂಗಿಲ್ಲ, ನಿಮ್ಮ ಕಣ್ಣಿಂದ ನೋಡಿ, ಬಟ್ ಕ್ಯಾಮರಾ ಕಣ್ಣಿಂದ ನೋಡಬೇಡಿ ಅನ್ನೋ ಥರ ಹೇಳ್ತಾಯಿದ್ರು. ಅದಕ್ಕೆ ನಾನು ಜಾಸ್ತಿ ವಿಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ. ಇಲ್ಲ ಸಖತ್ತಾಗಿತ್ತು ಅದು ಮಾತ್ರ.
ಓಕೆ, ನೆಕ್ಸ್ಟ್ ನಾವು ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಡು ನಾಟಕ ನೋಡಿಕೊಂಡು ನೈಟ್ 2:30 ಹತ್ತತ್ರ ಆಗಿತ್ತು. ನಾವು ಅಲ್ಲಿಂದ ನಾನು ಡೈರೆಕ್ಟ್ ಮನೆಗೆ ಬಂದೆ, ನಮ್ಮ ಹಸ್ಬೆಂಡ್ ಮನೆಗೆ. ಓಕೆ, ಆ ವ್ಲಾಗ್ ಮುಗೀತು. ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಇದು. ದಿಯಾ ಪೂಜೆ ಮಾಡ್ತಾಯಿದ್ದಾಳೆ. ಅವಳು ಡೈಲಿ ದೇವ್ರ ಕೆಲಸ ಎಲ್ಲ ಮಾಡಿ ದೇವ್ರಿಗೆ ಬಾಗಿಲಿಗೆಲ್ಲ ಹೂ ಇಟ್ಟು, ದೇವರಿಗೆ ದೇವ್ರ ಕಟ್ಟೆ ಹತ್ರ ಎಲ್ಲ ಹೂ ಇಟ್ಟು ಒಂದೆರಡು ಮಂತ್ರ ಎಲ್ಲ ಹೇಳಿ ಅವಳ್ದು ಅದಷ್ಟು ಕೆಲಸ ಬೆಳಿಗ್ಗೆದು. ಪೂಜೆ ಮಾಡಲ್ಲ, ಪೂಜೆ ಎಲ್ಲ ಮಾಡೋಕ್ಕೆ ಬರಲ್ಲ ಅವಳಿಗೆ. ಬೆಂಕಿ ಎಣ್ಣೆ ದೀಪ ಹಚ್ಚೋದು ಅದೆಲ್ಲ ಕೊಡಲ್ಲ. ಹೂ ಇಡೋದು, ಬಾಗಿಲಿಗೆ ಹೂ ಇಡೋದು ಅದೆಲ್ಲ ಅವಳೇ ಮಾಡ್ತಾಳೆ. ಇದಿಷ್ಟು ಅವಳ ಡೈಲಿ ಕೆಲಸ. ಅದಷ್ಟೆಲ್ಲ ಮಾಡಿ ನಾನು ನನ್ನ ಕೆಲಸ ಇತ್ತು, ನಂದೆಲ್ಲ ಕೆಲಸನೆಲ್ಲ ಮುಗಿಸ್ಕೊಂಡು ಅದೆಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ನೆಕ್ಸ್ಟ್ ಅಲ್ಲಿಂದ ಹೊರಟಿದ್ದು ರೇಷನ್ ಅಕ್ಕಿ ಕೊಡ್ತಾಯಿದ್ರು. ರೇಷನ್ ಅಕ್ಕಿ ತರೋಣ ಅಂತ ಹೇಳಿಬಿಟ್ಟು ರೇಷನ್ ಅಕ್ಕಿ ಬಂದುಬಿಟ್ಟು ಅವತ್ತು ನಮಗೆ ಟೋಟಲ್ 90 kg ಅಕ್ಕಿ ಬಂದಿತ್ತು. ಒಬ್ಬೊಬ್ರಿಗೆ 15 kg ಕೊಡ್ತಾಯಿದ್ರು. ನನಗೆ 2 ಚೀಲ ಮಾಡಿಬಿಟ್ಟು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಅಲ್ಲಿಂದ ನಾನು ತೊಗೊಂಡು ಬಂದೆ ಆಟೋದಲ್ಲಿ. ಸಾಕು ಸಾಕಾಯಿತು, ಒಂಥರ ಚೆನ್ನಾಗಿತ್ತು. ಒಂದು 2 ಇಲ್ಲ 3 ಇಯರ್ಸ್ ನಂತರ ನಾನು ರೇಷನ್ ಅಕ್ಕಿಗೆ ಹೋಗ್ತಾ ಇರೋದು, ತರಕ್ಕೆ ಹೋಗ್ತಾ ಇದ್ದದ್ದು. ಆಟೋಗೆ ಹೋಗಿ ಆಟೋಗೆ ಬಂದ್ವಿ. ನೆಕ್ಸ್ಟ್ ಅಲ್ಲಿ ಮನೆಗೆ ಬಂದ ತಕ್ಷಣ ನಮ್ಮ ಮನೆಯಿಂದ ನಾನು ಮತ್ತೆ ಹೋಗಿದ್ದು ಗೇರ್ಸೊಪ್ಪಗೆ. ನಂಗೆ ಅರ್ಜೆಂಟ್ ಕೆಲಸ ಇತ್ತು. ಗೇರ್ಸೊಪ್ಪಗೆ ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಮಾತಾಡಿಸ್ಕೊಂಡು ಬಂದು ಬರೋದಿತ್ತು ಒಬ್ಬರನ್ನ. ಅಲ್ಲಿಂದ ನಾನು ದಿಯಾ ಹೊರಟಿದ್ವಿ ಮನೆಯಿಂದ. ಹೋಗಿ ಆಗಿಂದಾಗೆ ವಾಪಸ್ ಬಂದ್ವಿ. ನನಗೆ ಬರುವಾಗ ದಿಯಾ ಗೇರ್ಸೊಪ್ಪದಿಂದ ಹೊನ್ನಾವರ ಬರುವಾಗಲೇ ಬಸ್ಸಲ್ಲಿ ಆಲ್ರೆಡಿ ಮಲಗಿಬಿಟ್ಟಿದ್ಲು. ಮತ್ತು ಅಲ್ಲಿ ಏನೂ ತಿನ್ನೋಕ್ಕಾಗಲಿಲ್ಲ, ಇಳಿದ್ಬಿಟ್ಟು ನಾನು ಡೈರೆಕ್ಟ್ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅತ್ತೆ ಮೀನು ಸಾರು ಮಾಡಿದರು. ಸಖತ್ತಾಗಿ ಊಟ ಮಾಡಿದೆ. ಮೀನು ಸಾರು, ಅನ್ನ, ಮೀನು ಸಾರು, ಗಂಜಿ ಸಖತ್ತಾಗಿ ಊಟ ಮಾಡಿ ಆಮೇಲೆ ಅಲ್ಲಿಂದ ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಹೇಳ್ಬಿಟ್ಟು ಮೇಲೆ ರೋಡ್ ಹತ್ರ ಹೋದೆ. ರೋಡಲ್ಲಿ ನಮ್ಮ ಊರಿನ ಹೆಣ್ಮಕ್ಳೆಲ್ಲ ಸ್ಕೂಲ್ಗೆಲ್ಲ ಮುಗಿಸಿ ಬರ್ತಾಯಿದ್ರು, ಹೈಸ್ಕೂಲ್ ಹೆಣ್ಮಕ್ಳು ಸಾರಿ, ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸೆಲ್ಲ ಮಾಡಿ ಆಮೇಲೆ ಮನೆಗೆ ಬಂದೆ.
ಅಲ್ಲಿಂದ ಮನೆಗೆ ಬಂದ ತಕ್ಷಣ ಮನೆಗೆ ಸ್ವಲ್ಪ ದಿಯ ಬೆಳಿಗ್ಗೆಲ್ಲ ಸುತ್ತಾಡಿ ಅವಳು ಸಖತ್ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆಮೇಲೆ ನಮ್ಮ ಮಾವ ಬಂದರು ಕೆಲಸ ಬಿಟ್ಟು, ಅವರನ್ನು ಕರ್ಕೊಂಡು ಆಟೋದಲ್ಲಿ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲೇ ಒಂದು ಊರಿನಲ್ಲೇ ಹತ್ತಿರದಲ್ಲೇ ಹಾಸ್ಪಿಟ್ಲಿಗೆ ಹೋಗಿ ಅವಳಿಗೆಲ್ಲ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ತರ್ತೀನಿ. Okay, thank you, bye. Next ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.